ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸಾಮಾಜಿಕ ನ್ಯಾಯದ ವಿವಿಧ ಬೇಡಿಕೆಗಳ ಆಗ್ರಹದೊಂದಿಗೆ ಎಸ್ ಡಿ ಪಿ ಐ ಪಕ್ಷದಿಂದ ಬೆಳಗಾಂ ಚಲೋ ಅಂಬೇಡ್ಕರ್ ಜಾಥಾ ಎಂದು ಅಬ್ದುಲ್ ಮಾಜಿದ್ ರವರು ತಿಳಿಸಿದರು. ಬೆಳಗಾವಿಯ ಸುವರ್ಣ ವಿಧಾನಸೌಧದಲ್ಲಿ ಚಳಿಗಾಲದ ಅಧಿವೇಶನ ನಡೆಯುವ ಸಂದರ್ಭ ಸಾಮಾಜಿಕ ನ್ಯಾಯದ ವಿವಿಧ ಬೇಡಿಕೆಗಳೊಂದಿಗೆ ಬೆಳಗಾಂ ಚಲೋ ಅಂಬೇಡ್ಕರ್ ಜಾಥಾ ನಡೆಸಲು ಎಸ್ ಡಿ ಪಿ ಐ ರಾಜ್ಯ ಸಮಿತಿ ತೀರ್ಮಾನಿಸಿದೆ. ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬಿ ಆರ್ ಭಾಸ್ಕರ್ ಪ್ರಸಾದ್ ಅವರ ನೇತೃತ್ವದಲ್ಲಿ ಈ ಜಾಥಾ ನಡೆಯಲಿದ್ದು, ನಾಳೆ ಅಂದರೆ ಡಿಸೆಂಬರ್ 10ರಂದು ಬೆಳಗ್ಗೆ 10:30ಕ್ಕೆ ಉಡುಪಿಯಿಂದ ಆರಂಭಗೊಳ್ಳಲಿದೆ. ಉಡುಪಿಯಿಂದ ಆರಂಭಗೊಳ್ಳುವ ಈ ಜಾಥಾವು ದಕ್ಷಿಣ ಕನ್ನಡ, ಚಿಕ್ಕಮಗಳೂರು, ಶಿವಮೊಗ್ಗ, ದಾವಣಗೆರೆ, ಹಾವೇರಿ, ಕೊಪ್ಪಳ, ಬಾಗಲಕೋಟೆ, ಹುಬ್ಬಳ್ಳಿ, ಧಾರವಾಡ ಜಿಲ್ಲೆಗಳನ್ನು ಕ್ರಮಿಸಿ ದಿನಾಂಕ 16-12-2024ರಂದು ಬೆಳಗಾವಿ ಸುವರ್ಣ ವಿಧಾನಸೌಧಕ್ಕೆ ತಲುಪಲಿದೆ ಎಂದು ತಿಳಿಸಿದರು.
Social Democratic Party of India ವತಿಯಿಂದ ಏನು ಬೆಳಗಾಂನಲ್ಲಿ ಇವತ್ತಿನಿಂದ ಚಳಿಗಾಲದ ಅಧಿವೇಶನ ಏನು ಶುರುವಾಗಿದೆ, ಆ ಚಳಿಗಾಲದ ಅಧಿವೇಶನದ ಸಂದರ್ಭದಲ್ಲಿ SDPI ಒಂದು ಸಾಮಾಜಿಕ ನ್ಯಾಯಕ್ಕಾಗಿ ಚಲೋ ಬೆಳಗಾಂ ಅಂಬೇಡ್ಕರ್ ಜಾಥಾ 2 ಅನ್ನುವಂತಹ ಒಂದು ಉದ್ದೇಶದೊಂದಿಗೆ ಒಂದು ಜಾಥಾವನ್ನು ನಾಳೆ ಬೆಳಗ್ಗೆ 10:30 ಗಂಟೆಗೆ ಉಡುಪಿಯಿಂದ ಪ್ರಾರಂಭ ಆಗಿ 16ನೇ ತಾರೀಕು ಸುವರ್ಣ ವಿಧಾನಸೌಧ ಬೆಳಗಾಂಗೆ ತಲುಪುವಂಥ ಕೆಲಸ. ಒಂದು 7 ದಿನಗಳ ಕಾಲ ಹೆಚ್ಚು ಕಡಿಮೆ 10 ಜಿಲ್ಲೆಗಳನ್ನು ಕ್ರಮಿಸಿ ಅಲ್ಲಿ ಸರ್ಕಾರದ ಮುಂದೆ ಜನಾಗ್ರಹಗಳನ್ನು ಇಡುವಂತಹ ಒಂದು ಕೆಲಸವನ್ನು ಮಾಡ್ತೇವೆ. 2023ರಲ್ಲೂ ಕೂಡ ನಾವು ಚಳಿಗಾಲದ ಅಧಿವೇಶನದಲ್ಲಿ ಬೆಂಗಳೂರು ವಿಧಾನಸೌಧದಿಂದ ಆರಂಭಿಸಿದ ಒಂದು ಯಾತ್ರೆ 10 ದಿನಗಳ ಕಾಲ ಸಂಚರಿಸಿ ಸುವರ್ಣ ವಿಧಾನಸೌಧ ತಲುಪಿತ್ತು. ಜನರ ಪರವಾದ ಬೇಡಿಕೆಗಳನ್ನು ನಾವು ಅಲ್ಲಿ ಸಲ್ಲಿಸಿದ್ವಿ. ಆದರೆ ಒಂದು ವರ್ಷ ಆದರೂ ಕೂಡ ಅದು ಯಾವುದು ಬೇಡಿಕೆ ಈಡೇರಿಲ್ಲ. ಅದರಲ್ಲಿ ನಂಬರ್ 1 ನಮ್ಮ ಬೇಡಿಕೆ ಏನು ಅಂತ ಹೇಳಿದ್ರೆ, SC STಗಳ ಒಳ ಮೀಸಲಾತಿ, SC ಸಮುದಾಯದ ಒಳ ಮೀಸಲಾತಿ ಏನಿದೆ, ಆ ಒಳ ಮೀಸಲಾತಿಯನ್ನು ತಕ್ಷಣವೇ ಕೊಡಿ. ಯಾಕೆಂತ ಹೇಳಿದ್ರೆ ಈ ಹಿಂದೆ ಸ್ವಲ್ಪ ಟೆಕ್ನಿಕಲ್ ಆದಂತಹ ಪ್ರಾಬ್ಲಮ್ಗಳಿತ್ತು. ಈಗ ಸುಪ್ರೀಂ ಕೋರ್ಟ್ನ ಸ್ಪಷ್ಟ ನಿರ್ದೇಶನ ಇದೆ, ಒಳ ಮೀಸಲಾತಿಯನ್ನು ರಾಜ್ಯ ಸರ್ಕಾರಗಳೇ ಕೊಡ್ಬೋದು ಅಂತೇಳಿ. ಕೊಡೋಕ್ಕಿರುವ ಮಾನದಂಡಗಳ ಬಗ್ಗೆ ಹೇಳೋದಾದರೆ, ಇವತ್ತು ಸದಾಶಿವ ಆಯೋಗದ ವರದಿ ರೆಡಿ ಇದೆ ಸರ್ಕಾರದ ಬಳಿ, ಆ ಆಧಾರದ ಮೇಲೆ ಅವ್ರು ಕೊಡ್ಬೋದು. ಆದರೆ ಯಾಕೋ ಇದನ್ನು ಜಾರಿ ಮಾಡೋದ್ರಲ್ಲಿ ಮೀನಾಮೇಷ ಎಣಿಸ್ತಾ ಇದ್ದಾರೆ, ಯೂ ಟರ್ನ್ ಹೊಡಿತಾ ಇದ್ದಾರೆ. ನಾವು ಜಾರಿ ಮಾಡ್ತೀವಿ ಅಂತ ಹೇಳ್ತಾರೆ, ಜಾರಿ ಮಾಡಲ್ಲ.
ಈಗ ಹೊಸ ಒಂದು ಸಮಿತಿಯನ್ನು ನೇಮಕ ಮಾಡಿದ್ದಾರೆ. ಹಾಗಾಗಿ ಇದನ್ನೆಲ್ಲವನ್ನು ಬಿಟ್ಟು ಪ್ರಾಮಾಣಿಕವಾಗಿ ತಕ್ಷಣ ಇದನ್ನು ಜಾರಿಗೊಳಿಸಿ ಅನ್ನುವಂಥದ್ದು ಒಂದು. ಎರಡನೇದು, 167 ಕೋಟಿ ರೂಪಾಯಿ ಖರ್ಚು ಮಾಡಿ ಕಾಂತರಾಜ್ ಆಯೋಗದ, ಅಂದರೆ ಕರ್ನಾಟಕದ ಸಮಸ್ತ ಕುಟುಂಬಗಳ ಸಾಮಾಜಿಕ, ಆರ್ಥಿಕ, ರಾಜಕೀಯ ಒಂದು ಸಮೀಕ್ಷೆಯನ್ನು ನಡೆಸಿದರು, ಶೈಕ್ಷಣಿಕ ಸಮೀಕ್ಷೆ. ಆ ಸಮೀಕ್ಷೆ ವರದಿ ಇವತ್ತು ಸ್ವೀಕಾರ ಮಾಡಿದ್ದಾರೆ. ಅದನ್ನು ಸಾರ್ವಜನಿಕಗೊಳಿಸ್ತಾ ಇಲ್ಲ ಮತ್ತು ಅದರ ಆಧಾರದ ಅದರ ಶಿಫಾರಸುಗಳನ್ನು ಜಾರಿ ಮಾಡ್ತಾ ಇಲ್ಲ. ಇವರದೇ ಸರ್ಕಾರ ಮಾಡಿರುವಂಥ ಈ ಒಂದು ಇದನ್ನು ಚುನಾವಣಾ ಸಂದರ್ಭದಲ್ಲಿ ನಾವು ಹಿಂದುಳಿದ ವರ್ಗಗಳ ಆಯೋಗದ ವರದಿಯನ್ನು ಜಾರಿ ಮಾಡ್ತೇವೆ ಅಂತ ಹೇಳಿದವರು ಈಗ ಯೂ ಟರ್ನ್ ಹೊಡೆದು ಅದನ್ನು ಮಾಡ್ತಾ ಇಲ್ಲ. ಅದನ್ನು ತಕ್ಷಣ ಜಾರಿಗೆ ತನ್ನಿ ಅನ್ನುವಂಥದ್ದು ಎರಡನೇ ಬೇಡಿಕೆ. ಮೂರನೇ ಬೇಡಿಕೆ, BJP ಸರ್ಕಾರ ಮುಸಲ್ಮಾನರಿಗೆ ಇದ್ದಂಥ 2B reservation ಏನಿದೆ 4% 96ರಿಂದ ಅದಿತ್ತು, ಅದನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ಅದನ್ನು ಈಗ ಇವರು ಪುನರ್ ಸ್ಥಾಪನೆ ಮಾಡಬೇಕು, ಮರುಸ್ಥಾಪನೆ ಮಾಡಬೇಕು. ಯಾಕೆಂತಂದರೆ ಇವರು ಚುನಾವಣಾ ಸಂದರ್ಭದಲ್ಲಿ ಯಾವಾಗ BJP ಈ ಮೀಸಲಾತಿಯನ್ನು ತೆಗೆದುಹಾಕ್ತೋ ಅವತ್ತೇ ಇವ್ರು ಏನು ಹೇಳಿದ್ರು, ನಮ್ಮ ಸರ್ಕಾರ ಬಂದರೆ ನಾವು ತಕ್ಷಣ ಅದನ್ನು ಜಾರಿಗೆ ತರ್ತೀವಿ ಅಂತ. ಆದರೆ ಇವತ್ತಿನವರೆಗೆ 18 ತಿಂಗಳಾಯಿತು, ಇವತ್ತಿನವರೆಗೆ ಜಾರಿ ತಂದಿಲ್ಲ. 2B ಮೀಸಲಾತಿಯನ್ನು ಮರುಸ್ಥಾಪನೆ ಮಾಡೋದ್ರೊಂದಿಗೆ 4% ಇದ್ದದನ್ನು 8%ಗೆ ಏರಿಸಬೇಕು ಅನ್ನುವಂಥ ನಮ್ಮ ಬೇಡಿಕೆ ಇದೆ, ಅಂದರೆ ನಮ್ಮ ಆಗ್ರಹ ಇದೆ. ನಾಲ್ಕನೇದು, ನೇನು ಅಲ್ಪಸಂಖ್ಯಾತರಿಗೆ ನಾವು 10,000 ಕೋಟಿ ರೂಪಾಯಿ ಬಡ್ಜೆಟ್ನಲ್ಲಿ ಮೀಸಲಿಡ್ತೀವಿ ಅಂತೇಳಿ ಎಲ್ಲ ಚುನಾವಣಾ ಸಂದರ್ಭದಲ್ಲಿ ಹೇಳಿದರು. ಕಳೆದ ಚುನಾವಣೆಯಲ್ಲಿ ಸಿದ್ದರಾಮಯ್ಯನವರು ಎಲ್ಲ ಭಾಷಣಗಳಲ್ಲೂ ಕೂಡ ಹೇಳಿದರು, ಆದರೆ ಅದು ಜಾರಿಗೆ ಬಂದಿಲ್ಲ. ಕಳೆದ ಸರಿ 3,500 ಕೋಟಿ ಮಾತ್ರ ಕೊಟ್ಟಿದ್ದಾರೆ. ಈ ಬಾರಿಯ ಬಡ್ಜೆಟ್ನಲ್ಲಿ 25-26ನೇ ಬಡ್ಜೆಟ್ನಲ್ಲಿ ನೀವು 10,000 ಕೋಟಿ ರೂಪಾಯಿ ಅಲ್ಪಸಂಖ್ಯಾತರಿಗೆ ಮೀಸಲಿಡಬೇಕು ಅನ್ನುವಂಥ. ಅದರ ನಂತರ ಇನ್ನೊಂದು ಬೇಡಿಕೆ ಏನಂದರೆ SCP TSP. ಇದರಲ್ಲಿ ಅತ್ಯಂತ ಹಿಂದುಳಿದ ಸಮುದಾಯಗಳಾದಂಥ SC ಮತ್ತು STಗಳಿಗೆ 24.1% ಎಲ್ಲ ಅಭಿವೃದ್ಧಿಯಲ್ಲಿ ಬಡ್ಜೆಟ್ನಲ್ಲಿ ಮೀಸಲಿಟ್ಟಿದ್ದಾರೆ. ಅದು ನಿಯಮ ಮಾಡಿಕೊಂಡಿದ್ದಾರೆ. ಅದರ ನಿಯಮ ಅದಲ್ಲದೆ ಆ ಹಣವನ್ನು ಬೇರೆ ಕಡೆಗೆ ಬಳಸಬಾರ್ದು ಅನ್ನೋಂಥ ರೂಲನ್ನು ಕೂಡ ಮಾಡಿಕೊಂಡಿದ್ದಾರೆ. ಆದರೆ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಆ ಹಣದಿಂದ ಗ್ಯಾರಂಟಿ ಯೋಜನೆಗಳಿಗೆ ಬಳಸ್ತಾ ಇದ್ದಾರೆ. ಅದು ತಪ್ಪು, ಅದು ಸರಿಯಲ್ಲ. ಗ್ಯಾರಂಟಿ ಯೋಜನೆಗಳಂದರೆ ಎಲ್ರಿಗೂ ಇರುವಂಥದ್ದು. ಈ ಹಣವನ್ನು ಯಾಕೆ ಬಳಸಬೇಕು? ಆ ಕಾರಣಕ್ಕೆ ಅದನ್ನು SC STಗೆ ಮೀಸಲಾದ ಹಣವನ್ನು ಅವರದೇ ಯೋಜನೆಗಳಿಗೆ, ಅವರದೇ ಅಭಿವೃದ್ಧಿಗೆ ಅವರು ಕೊಡಬೇಕು ಅನ್ನೋಂಥದ್ದು. ಇನ್ನೊಂದು ಪ್ರಮುಖ ಬೇಡಿಕೆ ವಕ್ಫ್ ಸಂಬಂಧಪಟ್ಟದ್ದು. ಇವತ್ತು ವಕ್ಫ್ ಭೂಮಿಯ ವಿಚಾರದಲ್ಲಿ ತಪ್ಪು ಕಲ್ಪನೆಗಳನ್ನ ಹರಡ್ತಾ ಇದ್ದಾರೆ. ಪರಸ್ಪರ ಸಮುದಾಯಗಳ ಬಗ್ಗೆ ಭಿನ್ನಮತ ಉಂಟಾಗುವಂತೆ, ದ್ವೇಷ ಉಂಟಾಗುವಂತೆ ಕೆಲಸ ಮಾಡಲಾಗ್ತದೆ. ಇದು ತಪ್ಪು. ವಕ್ಫ್ ಅಂತಂದರೆ ಸರ್ಕಾರದ ಜಮೀನಲ್ಲ, ಅದು ಮುಸ್ಲಿಂ ಸಮುದಾಯದ ಶ್ರೀಮಂತ ವರ್ಗದವರು ಒಂದು ದಾನವಾಗಿ ಮುಸಲ್ಮಾನರ ಶೈಕ್ಷಣಿಕ, ಸಾಮಾಜಿಕ, ಧಾರ್ಮಿಕ ಒಂದು ಅಭಿವೃದ್ಧಿಗೋಸ್ಕರ ನೀಡಿರುವಂಥದ್ದು.
ಅದು ಇವತ್ತು ಏನು ಒತ್ತುವರಿಯಾಗಿದೆ ಅಂದರೆ, ಕರ್ನಾಟಕ ರಾಜ್ಯದಲ್ಲಿ 1,06,000 ಎಕರೆ ವಕ್ಫ್ ಭೂಮಿ ಗೆಜೆಟ್ ನೋಟಿಫಿಕೇಶನ್ ಪ್ರಕಾರ ಇದೆ. ಆದರೆ ಆ್ಯಕ್ಚುಲಿ ಇವತ್ತು ವಕ್ಫ್ ಬೋರ್ಡ್ ಹತ್ರ ಇರುವಂಥದ್ದು 23,000 ಎಕರೆ. ಸರಿಸುಮಾರು 87,000 ಎಕರೆ ಅಷ್ಟು ಒತ್ತುವರಿಯಾಗಿದೆ, ಎನ್ಕ್ರೋಚ್ಮೆಂಟ್ ಆಗಿದೆ. ಇದನ್ನು ಬಿಡಿಸ್ಕೊಳ್ಳುವಂಥದ್ದು ಎಲ್ಲ ಸರ್ಕಾರದ ಜವಾಬ್ದಾರಿ. ಇದನ್ನು ಈ ಹಿಂದೆ BJP ಮಾಡಿದೆ. BJP ಸಂದರ್ಭದಲ್ಲಿ ಅತಿ ಹೆಚ್ಚು ನೋಟಿಸ್ ಹೋಗಿದೆ. ಹಾಗಾಗಿ ಇದನ್ನು ಪ್ರಕ್ಷುಬ್ಧಗೊಳಿಸದೆ ಈ ವಕ್ಫ್ ಜಮೀನನ್ನು ವಾಪಸ್ ಪಡೆಯುವಂಥ ಕೆಲಸ ಆಗಬೇಕು. ಇನ್ನು ರೈತರು ಅದರಲ್ಲಿ ಉಳುಮೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಆ ರೈತರಿಗೆ ಪರ್ಯಾಯವಾದಂಥ ಭೂಮಿಯನ್ನು ಕೊಡಬೇಕು. ಯಾಕಂದರೆ ವಕ್ಫ್ನ ಭೂಮಿಯನ್ನು ಕೊಡುವಾಗಿಲ್ಲ. ಸುಪ್ರೀಂ ಕೋರ್ಟ್ದು ಭಾಳ ಸ್ಪಷ್ಟವಾದಂತಹ ನಿರ್ದೇಶನ ಇದೆ, ಜಡ್ಜ್ಮೆಂಟ್ ಇದೆ. Waqf once Waqf is always Waqf ಅಂತೇಳಿ. ವಕ್ಫ್ನ ಪರಭಾರೆ ಮಾಡೋಕ್ಕಾಗಲ್ಲ, ಮಾರಾಟ ಮಾಡೋಕ್ಕಾಗಲ್ಲ, ಚೇಂಜ್ ಮಾಡೋಕ್ಕಾಗಲ್ಲ, ಇದೆಲ್ಲವಿದೆ. ಇದೆಲ್ಲ ಕಾರಣಕ್ಕೆ ಅವರಿಗೆ, ಆ ರೈತರಿಗೆ ನೀವು ಸರ್ಕಾರ ಪರ್ಯಾಯವಾದಂಥ ಭೂಮಿಯನ್ನು ಕೊಡಿ ಅಂತ ಕೇಳ್ತೇವೆ. ಈ ವಕ್ಫ್ ಭೂಮಿಯನ್ನು ಮರುವಶಪಡಿಸ್ಕೊಳ್ಬೇಕು. ಅದೇ ರೀತಿ ಏನು ಹೊಸ ಒಂದು ವಕ್ಫ್ ಅಮೆಂಡ್ಮೆಂಟ್ ಬಿಲ್ ತರಲಿಕ್ಕೆ ಹೊರಟಿದ್ದಾರೆ, ಅದರ ವಿರುದ್ಧವಾಗಿ ಕರ್ನಾಟಕ ಸರ್ಕಾರ ನಾವು ಇದನ್ನು ವಿರೋಧ ಮಾಡಿಕೊಂಡು ಒಂದು ರೆಸೊಲ್ಯೂಷನನ್ನು ಸದನದಲ್ಲಿ ಪಾಸ್ ಮಾಡಬೇಕು ಅನ್ನೋಂಥದ್ದು. ಕೊನೆಯದಾಗಿ ಏನು ಮೀಸಲಾತಿ, ಇವತ್ತೇನಾಗಿದೆ, ಸರ್ಕಾರಿ ಹುದ್ದೆಗಳು ಕಡಿಮೆ ಆಗಿದೆ, ಎಲ್ಲವನ್ನೂ ಕೂಡ ಖಾಸಗೀಕರಣಗೊಳಿಸಲಾಗ್ತಾ ಇದೆ. ಖಾಸಗಿ ವಲಯದಲ್ಲಿ ಮೀಸಲಾತಿಯನ್ನು ಕಲ್ಪಿಸಿ, ಕನಿಷ್ಠ 40% ಆದರೂ ಮೀಸಲಾತಿ ಕಲ್ಪಿಸಿ. ಯಾಕಂದರೆ ಈ ಮೀಸಲಾತಿ ಅನ್ನುವಂಥದ್ದು ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ಸಮುದಾಯಗಳಿಗೂ ಸಿಗ್ತದೆ. ಕರ್ನಾಟಕದಲ್ಲಿ ಯಾವುದೇ ಸಮುದಾಯಗಳಿಗೂ ಮೀಸಲಾತಿ ಇಲ್ಲ ಅಂತಿಲ್ಲ, ಎಲ್ಲ ಸಮುದಾಯಗಳಿಗೂ ಮೀಸಲಾತಿ ಇದೆ. ಆ ಕಾರಣಕ್ಕೆ ಖಾಸಗಿ ವಲಯದಲ್ಲೂ ಕೂಡ ಮೀಸಲಾತಿ ಕೊಡಿ, ಜನಸಂಖ್ಯಾವಾರು ಮೀಸಲಾತಿ ಕೊಡಿ. ಜನಸಂಖ್ಯಾವಾರು ಅವರು ಎಷ್ಟು ಜನ ಇದ್ದಾರೆ ಅಷ್ಟು ಎಲ್ಲ ಜಾತಿಗಳಿಗೂ ಕೊಡಿ, ಜನಸಂಖ್ಯಾವಾರು ಕೊಡಿ, ಆ ಖಾಸಗಿ ಮೀಸಲಾತಿಯಲ್ಲಿ ಅನುಕೂಲ ಮಾಡಿಕೊಡಿ ಅಂಥೇಳಿ ಈ ಎಲ್ಲ ಜನರ ಪರವಾದ ಜನಾಗ್ರಹಗಳನ್ನು ನಾವು ಎತ್ಕೊಂಡು ಈ ಯಾತ್ರೆಯನ್ನು ಮಾಡ್ತಾಯಿದ್ದೀವಿ. ಯಾಕೆ ರಿಸರ್ವೇಷನ್ ಮುಸಲ್ಮಾನರಿಗೆ 1996ರಿಂದ ಇದ್ದಂತಹ ಒಂದು 4% ಮೀಸಲಾತಿ, ಅದನ್ನು ಯಾಕೆ ಕೊಟ್ಟರು ಅಂತ ಹೇಳಿದ್ರೆ ಮುಸಲ್ಮಾನರು ಅನ್ನೋ ಕಾರಣಕ್ಕೆ ಕೊಟ್ಟಿದ್ದಲ್ಲ. ಭಾರತ ದೇಶದಲ್ಲಿ ಮತ್ತು ಕರ್ನಾಟಕ ರಾಜ್ಯದಲ್ಲಿ ಎಷ್ಟೆಲ್ಲ ಹಿಂದುಳಿದ ವರ್ಗಗಳ ಆಯೋಗಗಳಿದಾವೋ ಆ ಎಲ್ಲ ಆಯೋಗಗಳು ಮುಸಲ್ಮಾನರನ್ನು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದವರು ಅಂತ ಹೇಳಿದೆ. ಅದಕ್ಕೆ ಈಗ ಒಂದು ಮೀಸಲಾತಿ ಕೊಡಬೇಕಾದ್ರೆ ಮಾನದಂಡನೇ ಹಿಂದುಳಿದ ವರ್ಗಗಳ ಆಯೋಗದ ವರದಿ. ಆಗ ಆ ಸಂದರ್ಭದಲ್ಲಿ ಕರ್ನಾಟಕದ ಮುಸಲ್ಮಾನರನ್ನು ಹಿಂದುಳಿದ ವರ್ಗಗಳು ಅಂತೇಳಿ ಕನ್ಸಿಡರ್ ಮಾಡಿ 2B ಅನ್ನುವಂಥದ್ದನ್ನು ಕ್ಲಾಸಿಫಿಕೇಶನ್ ಮಾಡಿದ್ದಾರೆ. 2B ಹಿಂದುಳಿದ ವರ್ಗಗಳು 2B, 2B ಅಂದರೆ ಅದು ಬ್ಯಾಕ್ವರ್ಡ್ ಕ್ಲಾಸ್ದು ಒಂದು ಕ್ಲಾಸಿಫಿಕೇಶನ್, ಈಗ 2A 1A ಬೇರೆ ಬೇರೆ ಸಮುದಾಯಕ್ಕೆ ಏನು ಮಾಡಿದ್ದಾರೆ ಆ ರೀತಿ. ಹಾಗಾಗಿ ಅದನ್ನು BJP ಹಿಂಪಡೆದಿದೆ ಕ್ಯಾಬಿನೆಟ್ ಮೀಟಿಂಗ್ ಮೂಲಕ, ಅದು ಸುಪ್ರೀಂ ಕೋರ್ಟ್ನಲ್ಲಿದೆ. ಈ ರಾಜ್ಯ ಸರ್ಕಾರ ಬಂದಾಗ ಅವ್ರು ಏನು ಹೇಳಿದ್ರು, ಸರ್ಕಾರದ ಈ 2Bಯನ್ನು BJP ತೆಗೆದಾಗ ನಾವು ಬಂದಾಗ ಸರಿ ಮಾಡ್ತೀವಿ ಅಂತ. 18 ತಿಂಗಳಾಯಿತು, ಇಲ್ಲಿವರೆಗೂ ಸರಿ ಮಾಡಿಲ್ಲ. ತಕ್ಷಣ ಅದನ್ನು ಏನಿಲ್ಲ, ಸುಪ್ರೀಂ ಕೋರ್ಟ್ ಕ್ಯಾಬಿನೆಟ್ ಮೀಟಿಂಗಲ್ಲಿ ಪಾಸ್ ಮಾಡೋದು, ಸುಪ್ರೀಂ ಕೋರ್ಟ್ಗೆ ಒಂದು ಅಫಿಡವಿಟ್ ಕೊಡೋದು, ಮುಗಿದೋಯ್ತು. ಅದು ಪುನಃ ಜಾರಿ ಆಗ್ತದೆ. 8%ಗೆ ಅದನ್ನು ಮೀಸಲಾತಿಯನ್ನು ಹೆಚ್ಚಿಸಿ ಅಂತ ನಮ್ಮ ಡಿಮಾಂಡ್ ಇದೆ. ಇನ್ನು ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಏನಿದೆ, ಇವತ್ತು ಕೇಂದ್ರ ಸರ್ಕಾರ ಒಕ್ಕೂಟ ಸರ್ಕಾರ ತರಲು ಹೊರಟಿದೆ. ಅದು ವಕ್ಫ್ನ ಕಾಯ್ದೆಯನ್ನು ದುರ್ಬಲಗೊಳಿಸುವಂತಹ ಕೆಲಸ ಮತ್ತು ಯಾರು ಎನ್ಕ್ರೋಚ್ ಮಾಡಿದ್ದಾರೆ ಬಲಾಢ್ಯರು ಅವರಿಗೆ ಸಪೋರ್ಟ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಇದರಲ್ಲಿ. ಹಾಗಾಗಿ ಈ ಕಾನೂನು, ಈ ಏನು ಏನು ಆ್ಯಕ್ಟ್ ತರಕ್ಕೆ ಹೊರಟಿದ್ದಾರೆ ಅಮೆಂಡ್ಮೆಂಟ್, ಅದು ಮುಸ್ಲಿಂ ಸಮುದಾಯ 100% ಒಪ್ಪೋದಿಲ್ಲ. ನೀವು ಕಾಯ್ದೆ ಯಾರಿಗೆ ಮಾಡ್ತೀರಿ? ಕಾನೂನುಗಳು ಪಾರ್ಲಿಮೆಂಟ್ನಲ್ಲಿ, ಅಸೆಂಬ್ಲಿಯಲ್ಲಿ ಕಾಯ್ದೆ ಕಾನೂನುಗಳನ್ನು ಮಾಡೋದು ಜನರಿಗೋಸ್ಕರ. ಮುಸ್ಲಿಂ ಸಮುದಾಯ ಬೇಡಿಕೆನೇ ಇಟ್ಟಿಲ್ಲ, ನಾವು ಯಾರು ಕೇಳೇ ಇಲ್ಲ. ಒಬ್ಬನೇ ಒಬ್ಬ MP ಇದ್ರ ಬಗ್ಗೆ ರಿಕ್ವೆಸ್ಟ್ ಮಾಡಿಲ್ಲ, ಒಬ್ಬ MLA ಇದನ್ನು ರಿಕ್ವೆಸ್ಟ್ ಮಾಡಿಲ್ಲ, ಯಾವುದೇ ಸಂಘ ಸಂಸ್ಥೆಗಳು ರಿಕ್ವೆಸ್ಟ್ ಮಾಡಿಲ್ಲ, ಯಾವುದೇ ಧಾರ್ಮಿಕ ಮುಖಂಡರುಗಳು ಯಾರು ಕೇಳೇ ಇಲ್ಲ ಸರ್ಕಾರಕ್ಕೆ. ನೀವು ಯಾಕೆ ತರಕ್ಕೆ ಹೊರಟಿದ್ರಿ? ಹಾಗಾಗಿ ಇದನ್ನು ನಾವು ಕಡಾಖಂಡಿತವಾಗಿ ವಿರೋಧಿಸ್ತೀವಿ. ಇದು ಈ ಆ್ಯಕ್ಟ್ ಈಗಾಗಲೇ ಆ್ಯಕ್ಟ್ ಬಿಲ್ಲು ಲೋಕಸಭೆಯಲ್ಲಿ ಪ್ರೆಸೆಂಟ್ ಆಗಿದೆ, ಡಿಬೇಟ್ ನಡೀತಾ ಇದೆ, ಒಂದು ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯನ್ನು ಕೂಡ ಮಾಡಿದ್ದಾರೆ. ಹಾಗಾಗಿ ಈ ಆ್ಯಕ್ಟನ್ನು ತರಬಾರದು ಅನ್ನುವಂಥದ್ದು ನಮ್ಮ ಬೇಡಿಕೆ ಇದೆ. ತಾವು ಹೇಳಬೇಕು.
ಯಾಕೋ ಹರಿತವಾದ ನುಡಿಗಳನ್ನು ನಿಲ್ಲಿಸ್ಬಿಟ್ಟಿದ್ದೀರಾ.
ಹ್ಞೂ.